ವೀಕ್ಷಕರೇ, ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ, ಇಲ್ಲಿ ಕಾಣ್ತಾ ರೆಡ್ ಬಟನ್ನ ಕ್ಲಿಕ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಒಂದು ಬೆಲ್ ಬಟನ್ನ ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ, ನಾನು Prakash YM, Kannada tech for YouTube channel ಎಲ್ರಿಗೂ ಸ್ವಾಗತ. ವೀಕ್ಷಕರೇ, ಜಿಯೋ ಯೂಸರ್ಸ್ಗೆ ಒಂದು ಗುಡ್ ನ್ಯೂಸ್ ಇದೆ. ಹೋಳಿ ಆಫರ್ ಅಂತ ಪ್ರತಿ ಯೂಸರ್ಸ್ಗೆ 10 GBನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಇದಕ್ಕೆ ನೀವು ಯಾವುದೇ ರೀತಿ ರೀಚಾರ್ಜ್ ಮಾಡಿಸಬೇಕಾಗಿಲ್ಲ. ಅದನ್ನು ಯಾವ ಥರ ಪಡ್ಕೊಳ್ಳೋದು ಅಂತ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು ಮ್ಯಾಕ್ಸಿಮಮ್ ಎಲ್ಲರಿಗೂ ಸಿಗ್ಬೋದು, ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಒಂದ್ಸಲ ಚೆಕ್ ಮಾಡಿ ನೋಡಿ. ಆಲ್ಮೋಸ್ಟ್ ಎಲ್ರಿಗೂ ಈ ಒಂದು ಆಫರ್ ಸಿಕ್ಕಿದೆ. ನೀವು ಇದಕ್ಕೆ ಯಾವುದೇ ರೀತಿ ರೀಚಾರ್ಜ್ ಮಾಡಬೇಕಾಗಿಲ್ಲ. ಜಸ್ಟ್ ನೀವು ನಿಮ್ಮ ಒಂದು ಮೈ ಜಿಯೋ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಎಡಗಡೆ 3 ಲೈನು, ಆ ಒಂದು ಲೈನ ಕ್ಲಿಕ್ ಮಾಡಿ. ನಂತರ ನೀವು ಇಲ್ಲಿ ಮೈ ಪ್ಲಾನ್ಸ್ ಅಂತ ಇದೆಯಲ್ಲ, ಆ ಒಂದು ಜಾಗಕ್ಕೆ ಬನ್ನಿ. ನೀವು ಇಲ್ಲಿ ನೋಡ್ಬೋದು, ಕೆಳಗಡೆ ಆ್ಯಡ್ ಆನ್ 10 GB ಅಂತ ಇದೆ. ಎಕ್ಸ್ಪೈರ್ ಡೇಟ್ ಬಂದು ಮಾರ್ಚ್ 28ರವರೆಗೂ ನಿಮಗೆ 10 GB ಉಚಿತವಾಗಿ ಸಿಗ್ತಾ ಇದೆ. ನೀವು ಜಸ್ಟ್ ಇದನ್ನು ಆ್ಯಡ್ ಮಾಡಿಕೊಂಡು ಮಾರ್ಚ್ 28ರವರೆಗೂ ಯೂಸ್ ಮಾಡ್ಬೋದು. ಅದ್ರ ಮೇಲೆ ನೀವು ಹಂಗೆ ಬಿಟ್ಟರೆ, ಅದ್ರ ಮೇಲೆ ಆದರೂ ನೀವು ಯೂಸ್ ಮಾಡದೆ ಬಿಟ್ಟರೆ ಇದು ಕಂಪ್ಲೀಟಾಗಿ ಖಾಲಿ ಆಗುತ್ತೆ. ಅಷ್ಟೊಳಗಡೆ ನೀವು ಯೂಸ್ ಮಾಡ್ಕೊಳ್ಳಿ. ಡಾಟಾ ಏನಿದೆ ಅದು 1 GB ಆಗಿರ್ಬೋದು ಅಥವಾ 2 GB ಆಗಿರ್ಬೋದು, ಅದು ಖಾಲಿ ಆದ ತಕ್ಷಣ ನಿಮಗೆ ಆಟೋಮೆಟಿಕ್ ಆಗಿ ಇದು ಆ್ಯಡ್ ಆಗಿ ಇದರಿಂದ ನಿಮಗೆ ಡಾಟಾ ಯೂಸ್ ಆಗ್ತಾ ಹೋಗುತ್ತೆ. ಆ ಕಾರಣಕ್ಕೋಸ್ಕರ ಮಾರ್ಚ್ 28ರೊಳಗಡೆ ನೀವು ಇದನ್ನ ಖಾಲಿ ಮಾಡ್ಕೋಬೇಕು. ಯಾವಾಗ ಬೇಕಾದ್ರೂ ಖಾಲಿ ಮಾಡ್ಬೋದು. ಇದಕ್ಕೆ ದಿನದ ಲಿಮಿಟ್ ಅಂತೇನಿಲ್ಲ. 10 GBನ ನೀವು ಬೇಕಾದ್ರೆ ಒಂದೇ ಸಲ ಬೇಕಾದ್ರೂ ಖಾಲಿ ಮಾಡ್ಬೋದು. ನೀವು ಕೂಡ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಎಲ್ರಿಗೂ ಸಿಕ್ಕಿದೆ, ಕೆಲವ್ರಿಗೆ ಮಾತ್ರ ಸಿಕ್ಕಿಲ್ಲ ಅನ್ಸುತ್ತೆ. ಇದನ್ನ ಹೋಳಿ ಆಫರ್ ಅಂತ ಉಚಿತವಾಗಿ ಎಲ್ರಿಗೂ ಕೊಟ್ಟಿದ್ದಾರೆ. ಓಕೆ, ದಯವಿಟ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಅವರು ಕೂಡ ಚೆಕ್ ಮಾಡಿಕೊಂಡು 10 GBನ ಉಚಿತ ಪಡ್ಕೊಳ್ಳಿ. ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಮತ್ತು ಫೇಸ್ಬುಕ್ಗಳಲ್ಲಿ ಈ ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ.
It's delicious.